Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ ಬಂದು ಆ್ಯಕ್ಚುಲಿ ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ. ನಾನು ಮಂಗಳೂರಿಂದ ಮೈಸೂರಿಗೆ ಶಿಫ್ಟ್ ಆದಮೇಲೆ ಇದು ಫಸ್ಟ್ ಟೈಮ್ ನಾನು ಅಮ್ಮನ ಮನೆಗೆ ಹೋಗ್ತಾ ಇರೋದು. ಆ್ಯಕ್ಚುಲಿ ನನ್ನ ತಂಗಿ ಬಾ ಅಕ್ಕ ಬಾ ಅಕ್ಕ ಅಂತ ಕರೀತಾನೆ ಇದ್ಲು. ಆ್ಯಕ್ಚುಲಿ ಅವಳು ನೆಕ್ಸ್ಟ್ ಸಂಡೇ ಅವಳು ಕಾಲೇಜ್ ಶುರು ಆಗುತ್ತೆ, ಹಾಗಾಗಿ ಅವಳು ಹೋಗ್ತಾಳೆ. ಹಾಗಾಗಿ ನನ್ನ ಬಾ ಬಾ ಅಂತಿದ್ಲು. ಹಾಗಾಗಿ ನಾನು ಬಂದೆ, ಮನೆಗೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಈಗ ನೀವು ನೋಡ್ಬೋದು, ನಾನು ಆಲ್ರೆಡಿ ಹಾಸನ್ ರೀಚ್ ಆದೆ. ಹಾಸನಿಂದ ಇನ್ನೊಂದು ಹಾಫ್ ಆನ್ ಅವರ್ ಜರ್ನಿ ನಮ್ಮ ಮನೆಗೆ. ಇವಾಗ ನಾನು ಬಾಳ್ಳುಪೇಟೆ ಅನ್ನೋ ಪ್ಲೇಸಿಗೆ ರೀಚ್ ಆದೆ. ಅಲ್ಲಿಂದ ಮನೆಗೆ ಏನಾದರೂ ಸ್ವಲ್ಪ ತಿಂಡಿ ತೊಗೊಂಡೋಗೋಣ ಅಂತ ಒಂದು ಬೇಕ್ರಿಗೆ ವಿಸಿಟ್ ಮಾಡಿ ಮನೆಗೆ ಏನು ಬೇಕು ತಿಂಡಿ ಅದನ್ನೆಲ್ಲ ತೊಗೊಂಡೆ. ಅಷ್ಟೊತ್ತಿಗೆ ನಾನು ಅಣ್ಣನಿಗೆ ಕಾಲ್ ಮಾಡಿದ್ದೆ, ನಾನು ಬಾಳ್ಳುಪೇಟೆ ರೀಚ್ ಆದೆ ಅಂತ. ಅವನು ಅವರ ಫ್ರೆಂಡ್ನ ಕಳಿಸಿದ್ರು ಆಟೋದವ್ರನ್ನ. ಅವ್ರು ನನ್ನ ಪಿಕಪ್ ಮಾಡಿದರು. ಪಿಕಪ್ ಮಾಡಿ ನೆಕ್ಸ್ಟು ನನ್ನ ಮನೆಗೆ ಅವರು ಮುಟ್ಟಿಸಿದ್ರು. ಮನೆಗೆ ಮುಟ್ಟಿದ ತಕ್ಷಣ ನಿಮಗೆ ಫಸ್ಟ್ ನಾನು ಪರಿಚಯ ಮಾಡಿಸಿರೋದು ನಮ್ಮ ಮನೆ ಪಪ್ಪಿ. ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ. ಬಟ್ ನನಗೆ ನಾಯಿ ಅಂದರೆ ತುಂಬಾ ಭಯ. ಬಟ್ ದೂರದಿಂದನೇ ಅದನ್ನ ಮುದ್ದಾಡ್ತೀನಿ, ಹತ್ರ ಹೋಗೋದಿಲ್ಲ. ಆ್ಯಂಡ್ ನನಗೆ ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ಒಂದು ಸಕಲೇಶ್ಪುರದಲ್ಲಿ ಒಂದು ಹೋಟೆಲ್ ಇದೆ, ಆ ಹೋಟೆಲ್ ಬಿರಿಯಾನಿ ತುಂಬಾ ಇಷ್ಟ. ಅದರಿಂದ ಅಮ್ಮ ಬಿರಿಯಾನಿನ ಪಾರ್ಸೆಲ್ ತೊಗೊಬಂದಿಟ್ಟಿದ್ರು ನಾನು ಬರೋಷ್ಟರಲ್ಲಿ. ಬಿರಿಯಾನಿ ತಿಂದು ಅಜ್ಜಿ ಮನೆ ಕಡೆ ಹೋದೆ. ಅಜ್ಜಿಗೆ ಹುಷಾರಿರಲಿಲ್ಲ, ಹಾಗಾಗಿ ಅವ್ರನ್ನ ನೋಡಬೇಕಿತ್ತು. ಹಾಗಾಗಿ ಅವ್ರನ್ನ ನೋಡಿಕೊಂಡು ಇನ್ನು ಈವ್ನಿಂಗು ಜಾತ್ರೆಗೆ ಹೊರಡಬೇಕು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಂತರ ನಾವು ಈವ್ನಿಂಗ್ ಮೇಲೆ ಜಾತ್ರೆಗೆ ಹೊರಡೋಣ ಅಂದ್ಕೊಂಡ್ವಿ. ಹಾಗಾಗಿ ಸ್ವಲ್ಪ ಮಲಗಿ, ನಮ್ಮ ಮನೇಲೂ ನಮ್ಮ ಅಜ್ಜಿ ಮನೇಲಿ ಇಬ್ಬರ ಮನೇಲಿ ಒಂದೇ ಥರ ನಾಯಿ. ನಾಯಿನ ನೋಡಿ ಕನ್ಫ್ಯೂಷನ್ ಆಗಬೇಡಿ. ರೆಸ್ಟ್ ಮಾಡಿ ನಂತರ ಇವಾಗ ನಾವು ಜಾತ್ರೆಗೆ ಹೊರಟ್ವಿ. ಇವಾಗ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ತಂಗಿ ಹೋಗ್ತಾ ಇದ್ದೀವಿ. ಅಣ್ಣ ಫ್ರೆಂಡ್ಸ್ ಜೊತೆ ಹೋಗ್ತೀನಿ ಅಂದ, ಹಾಗಾಗಿ ಅವನ್ನ ನಾವು ಕರೀಲಿಲ್ಲ. ನಾವು ಮೂರೇ ಜನ ಇವಾಗ ಜಾತ್ರೆ ಕಡೆಗೆ ಹೋಗ್ತಾ ಇದ್ದೀವಿ. ಈಗ ನಡೀತಿರೋದು ಆ್ಯಕ್ಚುಲಿ 67ನೇ ಜಾತ್ರಾ ಮಹೋತ್ಸವ ಇದು ನಡೀತಾ ಇರೋದು. ಚೆನ್ನಾಗಿದೆ. ಬಟ್ ಸ್ಟಾರ್ಟಿಂಗು ಕುರ ಫೀಲ್ಡ್ ಅನ್ನೋ, ಸಕಲೇಶ್ಪುರದಲ್ಲಿರೋ ಕುರ ಫೀಲ್ಡ್ ಅನ್ನೋ ಪ್ಲೇಸಲ್ಲಿ ಜಾತ್ರೆ ನಡೀತಾ ಇತ್ತು. ಬಟ್ ಇವಾಗ ಪ್ಲೇಸ್ ಚೇಂಜ್ ಮಾಡಿದ್ದಾರೆ. ಓಕೆ, ಬಟ್ ಚೆನ್ನಾಗೇ ಆಗಿದೆ. ಬಟ್ ಆ ಫೀಲ್ಡಲ್ಲಿ ಇದ್ದಂಥ ಫೀಲು, ಆ ಜಾತ್ರೆ ಒಂದು ಮಹೋತ್ಸವ ಈ ಫೀಲ್ಡಲ್ಲಿ ನಂಗೇನು ಅಷ್ಟು ಖುಷಿ ಕೊಡಲಿಲ್ಲ. ಬಟ್ ಚೆನ್ನಾಗಿದೆ. ನಾವು ಹೋಗುವಾಗ ಅಷ್ಟು ಜನ ಇರಲಿಲ್ಲ. ನಾವು ಜಾತ್ರೆ ಮುಗಿಸಿ ರಿಟರ್ನ್ ಬರುವಾಗ ತುಂಬ ಜನ ಬರ್ತಾಯಿದ್ರು. ಬಟ್ ಚೆನ್ನಾಗಿದೆ ಜಾತ್ರೆ ನೋಡೋದಕ್ಕೆ. ಬಟ್ ನಾವು ಯಾವ ಗೇಮ್ಸಲ್ಲೂ ಆಟ ಆಡಲಿಲ್ಲ, ಯಾವುದ್ರಲ್ಲೂ ನಾವು ಕೂತ್ಕೊಳ್ಳಿಲ್ಲ. ನಾವು ಜಸ್ಟ್ ರೌಂಡ್ ಹಾಕ್ಕೊಂಡು ಮತ್ತು ಏನಾದರೂ ಲೈಕ್ ಆಗಿರೋ ಐಟಮ್ಸ್ ತೊಗೊಂಡು, ಥಿಂಗ್ಸ್ನ ತೊಗೊಂಡು ನಾವು ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ನಾನು ನನ್ನ ತಂಗಿ ಗೋಬಿ ತಿಂದ್ವಿ, ನನ್ನ ಅಮ್ಮ ನೂಡಲ್ಸ್ ತಿಂದರು. ಅದ್ರ ನೆಕ್ಸ್ಟು ನನ್ನ ತಂಗಿ ಆಲೂಗೆಡ್ಡೆದು ಅದ್ಯಾವುದೋ ಒಂದು, ನೇಮ್ ಬರ್ತಾಯಿಲ್ಲ, ಅದೇನೋ ಆಲೂಗೆಡ್ಡೆದೊಂದು ತಿಂದ್ಲು. ಅದ ನಂತರ ನಾನು ಅಮ್ಮ ಜೋಳ ತಿಂದ್ವಿ. ಬಾಯ್ಲ್ ಮಾಡಿರೋ ಜೋಳ ಬೇಯಿಸ್ಬಿಟ್ಟು ಅದಕ್ಕೆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಹಾಕಿರೋ ಕೊಟ್ಟಿರೋ ಜೋಳ ತಿಂದ್ವಿ. ಅದು ನೆಕ್ಸ್ಟ್ ಇದನ್ನ ನೀವು ನೋಡಿರ್ಬೋದು. ಆ್ಯಕ್ಚುಲಿ ನಾವು ಸಣ್ಣ ಮಕ್ಳಿರುವಾಗೆಲ್ಲ ಇದನ್ನು ನಾವು ಹಠ ಮಾಡಿ ತೆಗೆಸ್ಕೊಂಡು ತಿಂತಾ ಇದ್ವಿ. ಆ ಕಾಯಿನ್ಸ್ ಚಾಕ್ಲೇಟು ಅದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಇವಾಗ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ತಿನ್ನೋದಕ್ಕೆ. ಆ್ಯಂಡ್ ನಂಗೆ ಎಲ್ಲೇ ಹೋದರೂ ಫಸ್ಟ್ ನನಗೆ ತುಂಬ ತುಂಬ ಎಷ್ಟೇ ಚೆನ್ನಾಗಿರೋ ವಸ್ತು ನೋಡಿದ್ರು ನಂಗೆ ತುಂಬ ಇಷ್ಟ ಆಗೋದು ಫ್ಲವರ್ಸ್. ಅದು ಎಷ್ಟು ಇಷ್ಟ ಪಡ್ತೀನಿ ಅಂತಂದರೆ ತುಂಬಾ ಇಷ್ಟ ನನಗಂತೂ. ಯಾರಿಗೆ ತಾನೇ ಫ್ಲವರ್ ಇಷ್ಟ ಇಲ್ಲ, ಬಟ್ ನನಗಂತೂ ಫ್ಲವರ್ಸ್ ಅಂದರೆ ತುಂಬಾ ಇಷ್ಟ. ಅಲ್ಲಿ ಕಾಡಲ್ಲಿ ಒಂದು ಹೂ ಕಾಣಿಸಿದ್ರೆ ಅದನ್ನು ತುಂಬ ಇಷ್ಟ ಅಂತೀನಿ, ಅಷ್ಟು ಹುಚ್ಚು ನನಗೆ ಫ್ಲವರ್ಸ್ ಅಂದರೆ. ನೆಕ್ಸ್ಟು ಎಲ್ಲ ತೊಗೊಂಡು ಮನೆಗೂ ಸ್ವಲ್ಪ ತಿಂಡಿ ತೊಗೊಂಡು, ಜಾತ್ರೆ ತಿಂಡಿ ಎಲ್ಲ ತೊಗೊಂಡು ವಾಪಸ್ ಬರೋ ಟೈಮಲ್ಲೇ ಒಂದು ಕೀ ಪಂಚಿಂದು ಅಂಗಡಿ ಹಾಕಿದ್ರು. ಎಂಟ್ರೆನ್ಸಿಂಗು, ಜಾತ್ರೆ ಎಂಟ್ರೆನ್ಸಿಗೆ ಆಗೋ ರೋಡ್ ಪಕ್ಕದಲ್ಲೇ ಹಾಕಿದ್ದಾರೆ. ಆವಾಗ ನನ್ನ ಫ್ರೆಂಡ್ ಏನೋ ಅವಳ ಫ್ರೆಂಡುದು ನೇಮ್ ಬರ್ಸೋಕ್ಕೋಸ್ಕರ ಅವಳೊಂದು ಕೀ ಪಂಚ್ ತೊಗೊಂಡು, ಒಂದು ಕೀ ಪಂಚ್ಗೆ 50 ರುಪೀಸ್ ಏನೋ ಸಮಥಿಂಗ್ ಅವರು ಚಾರ್ಜ್ ಮಾಡಿದರು. ಚೆನ್ನಾಗಿತ್ತು. ನೆಕ್ಸ್ಟ್ ಜಾತ್ರೆ ಮುಗಿಸ್ಕೊಂಡು ನಾವು ನಡ್ಕೊಂಡು ಬರುವಾಗ ನಿಮಗೆ ನೋಡ್ಬೋದು, ರೋಡ್ ಸೈಡಲ್ಲೇ ಮ್ಯಾಂಗ್ಳೂರಿಗೆಲ್ಲ ಯಾರ್ಯಾರು ಹೋಗ್ತಾ ಇರ್ತೀರಾ ಅವರಿಗೆ ಇದನ್ನ ನೋಡ್ಬೋದು, ರೋಡ್ ಸೈಡಲ್ಲೇ ನಿಮಗೆ ಅದು ಕಾಣುತ್ತೆ. ನೆಕ್ಸ್ಟು ನಾನು, ನನ್ನ ತಂಗಿ, ನಮ್ಮಮ್ಮ ವಿಶಾಲ್ ಮಾರ್ಟಿಗೆ ಹೋದ್ವಿ. ಆ್ಯಕ್ಚುಲಿ ವಿಶಾಲ್ ಮಾರ್ಟಿಗೆ ಹೋಗಿ ಏನಾದ್ರು ಪರ್ಚೇಸ್ ಮಾಡೋಣ ಅಂತಲೇ ಹೋಗಿದ್ದು, ಬಟ್ ನನಗೇನು ಇಷ್ಟ ಆಗಲಿಲ್ಲ. ಆದರೆ ಅವಳೆ ನನ್ನ ತಂಗಿ ಮಾತ್ರ ಒಂದೇ ಒಂದು ಟೀ ಶರ್ಟ್ ತೊಗೊಂಡು, ಅಷ್ಟು ದೊಡ್ಡ ವಿಶಾಲ್ ಮಾರ್ಟಿಗೆ ಹೋಗ್ಬಿಟ್ಟು ಒಂದೇ ಒಂದು ಟೀ ಶರ್ಟ್ ಅವಳು ಪರ್ಚೇಸ್ ಮಾಡಿದ್ದು. ಬಟ್ ಅವಳಿಗೆ ತುಂಬ ಡ್ರೆಸ್ ಕಲೆಕ್ಷನ್ಸಲ್ಲಿ ತುಂಬ ಅವಳು ರೇರ್ ಅಂದರೆ ರೇರ್ ತುಂಬ ಕಲೆಕ್ಷನ್ಸ್ ಮಾಡೋದ್ರಲ್ಲಿ. ಅವಳಿಗೆ ಯಾವ್ದಾದ್ರು ಒಂದು ಇಷ್ಟ ಆದರೆ ಅದೇ ಇಷ್ಟ, ಮತ್ತೆ ಏನೋ ಇನ್ನೊಂದು ಇನ್ನೊಂದು ಅಂತ ನೋಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಅದನ್ನೊಂದೇ ಅವಳು ತೊಗೊಂಡಿದ್ದು. ಏನೋ ಒಂದು ಶರ ಟೀ ಶರ್ಟ್ ಏನೋ ತೊಗೊಂಡ್ಲು, ಚೆನ್ನಾಗಿತ್ತು. ಕಾಸ್ಟ್ ಬಂದು ಅದ್ರದ್ದು 300 ಸಮಥಿಂಗ್ ಏನೋ ಆಗಿತ್ತು ಅಂದ್ಕೊಳ್ತೀನಿ. ಅವಳಿಗೆ ಇಷ್ಟ ಆಯಿತು, ಅದನ್ನು ತಗೊಂಡು ನಾವು ವಿಶಾಲ್ ಮಾರ್ಟೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಎಲ್ಲ ಪ್ಲೇಸಲ್ಲಿ ಹೋದರೂ ನನಗೆ ಇಷ್ಟ ಆಗೋದು ಈ ಬೇಬಿ ಕಿಡ್ಸ್ ಇದ್ದಾರಲ್ಲ, ಆ ಬೇಬಿದು ಕಿಡ್ಸಿನ ಡ್ರೆಸ್ ಇದೆಯಲ್ಲ, ತುಂಬಾ ನನಗೆ ಇಷ್ಟ ಆಗುತ್ತೆ. ಅದು ಏನಂತ ಗೊತ್ತಿಲ್ಲ, ನಂಗೆ ಸಖತ್ ಇಷ್ಟ ಬೇಬಿ ಕಿಡ್ಸಿಂದು ಡ್ರೆಸ್ಗಳೆಲ್ಲ. ಆ್ಯಂಡ್ ಫೈನಲಿ ಬಿಲ್ ಆಯಿತು, ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ನನ್ನ ಅಣ್ಣನ ಬರ್ಡೇ ಇರೋದ್ರಿಂದ 23ಗೆ ಬೇಕ್ರಿಯಲ್ಲೇ ಒಂದು ಕೇಕ್ ತೊಗೊಂಡೋಗೋಣ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಹಾಗಾಗಿ ಕೇಕ್ ತೊಗೊಳ್ಳೋಣ ಅಂತ ನಾವು ಬೇಕ್ರಿಗೆ ಬಂದಿದ್ದೀವಿ ಇವಾಗ ಸಕಲೇಶ್ಪುರದಲ್ಲೇ. ಒಂದು ಚಾಕ್ಲೇಟ್ ಫ್ಲೇವರ್ ಒಂದು ಹಾಫ್ ಕೆಜಿ ಕೇಕ್ ತೊಗೊಂಡಿದ್ವಿ. ಯಾಕಂದರೆ ತೊಗೊಂಡ್ರೆ ಯಾರೂ ತಿನ್ನೋದಿಲ್ಲ ಜಾಸ್ತಿ, ಹಾಗಾಗಿ ವೇಸ್ಟ್ ಆಗೋದ್ರಿಂದ ಜಸ್ಟ್ ಹಾಫ್ ಕೆಜಿ ಒಂದು ಕೇಕ್ ತೊಗೊಂಡು ಈಗ ನಾವು ಮನೆ ಕಡೆ ಪಯಣ ಮಾಡ್ತಾ ಇದ್ದೀವಿ. ಕರೆಕ್ಟಾಗಿ ಟೈಮ್ ಬಂದು ಇವಾಗ 12 ಓ ಕ್ಲಾಕ್ ಇದೆ. ನಮ್ಮ ಅಣ್ಣ ಮಲಗಿದ್ದ, ಅವನ್ನೇ ಎದ್ದೇಳಿಸಿ ಕೇಕ್ ಕಟ್ ಮಾಡಿಸಿ ಮತ್ತು ಎಲ್ಲರಿಗೂ ಕೇಕ್ ತಿನ್ನಿಸಿ ಮಾರ್ನಿಂಗ್ ಆಯಿತು. ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ, ಯಾಕಂದರೆ ನೆಕ್ಸ್ಟ್ ಇವಾಗ ನಾನು ಮೈಸೂರು ರಿಟರ್ನ್ ಬರಬೇಕು, ಹಾಗಾಗಿ ಫ್ರೆಶ್ ಅಪ್ ಆಗಿ ಎದ್ದು, ಹಾಗಾಗಿ ನನ್ನ ತಂಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನನಗೆ ಪಾಸ್ತಾ ಮಾಡಿಕೊಟ್ಟಿದ್ಲು ಪಾಪ. ಅದನ್ನು ತಿಂದು ನಂತರ ನಾನು ಪಯಣ ಮೈಸೂರು ಕಡೆಗೆ ರಿಟರ್ನ್. ಅಣ್ಣ ನನ್ನ ಬಾಳುಪೇಟೆಗೆ ಡ್ರಾಪ್ ಮಾಡಿದರು. ಬಾಳುಪೇಟೆಯಿಂದ ನಾನು ಬಸ್ ಹತ್ತಿ ಮೈಸೂರಿಗೆ ಬರಬೇಕಿತ್ತು. ಆ್ಯಕ್ಚುಲಿ ನನಗೆ ಡೈರೆಕ್ಟ್ ಮೈಸೂರು ಬಸ್ ಸಿಕ್ಕಲಿಲ್ಲ, ಹಾಗಾಗಿ ಹಾಸನಿಗೆ ಹೋಗಿ ಹಾಸನಿಂದ ನಾನು ಮೈಸೂರು ಬಸ್ಸು ಹತ್ತೋ ಸಿಚುವೇಶನ್ ಬಂತು. ಎಲ್ಲ ಕಡೆ ನಂಗೆ ಸೀಟೇ ಸಿಕ್ಕಲಿಲ್ಲ. ನಾನು ಹೋಗೋ ರಿಟರ್ನ್ ಮೈಸೂರಿಗೆ ಹೋಗುವಾಗ ನನಗೆ ಸೀಟೇ ಸಿಕ್ಕಲಿಲ್ಲ. ಹೊಳೆ ನರಸೀಪುರ ಬರುವಾಗೇನೋ ನನಗೆ ಸೀಟ್ ಸಿಕ್ಕಿದ್ದು, ಅಲ್ಲಿ ತನಕ ನಿಂತ್ಕೊಂಡೆ ಟ್ರಾವೆಲ್ ಮಾಡಿದೆ, ಸಾಕಾಯಿತು. ಆ್ಯಂಡ್ ಫೈನಲಿ ನಾನು ಮೈಸೂರು ರೀಚ್ ಆದೆ. ಈಗ ಮನೆಯವರು ಕರ್ಕೊಂಡು ಹೋಗಿ ಬರ್ತೀನಿ ಅಂತಂದರು, ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ನನ್ನ ಮೈಸೂರು ಮನೆಗೆ ನಾನು ರೀಚ್ ಆಗಾಯಿತು. ನೀವು ನೋಡ್ಬೋದು ನಮ್ಮಮ್ಮ ನನಗೆ ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಲ್ಲಿಂದ ಅಂತ. ಪಾಪ 6 ಗಂಟೆಗೆ ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಪ್ರಿಪೇರ್ ಮಾಡಿ ನನಗೆ ಬಾಕ್ಸಿಗೆ ಹಾಕಿ ಕಳಿಸಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ತಿನ್ನು ಅಂತೇಳಿ.
ತುಂಬಾ ಲಕ್ಕಿ ನಾನಂತೂ. ಆ್ಯಂಡ್ ಇದು ನನ್ನ ಫೇವ್ರೆಟ್ ತಿಂಡಿ. ಇದು ಕ್ರಿಸ್ಮಸ್ ಟೈಮಲ್ಲೆಲ್ಲ, ಫಂಕ್ಷನ್ ಟೈಮಲ್ಲೆಲ್ಲ ಮಾಡ್ತಾರೆ ನಮ್ಮದ್ರಲ್ಲಿ. ಕಲ್ಕಲ ಅಂತ ಹೇಳ್ತಾರೆ ಅದಕ್ಕೆ. ಇದು ನನ್ನ ಫೇವ್ರೆಟ್, ಅದೊಂದು ಮಾಡಿಕೊಟ್ಟಿದ್ರು ಪಾಪ. ನೆಕ್ಸ್ಟು ನಾನು ಮೈಸೂರು ರೀಚ್ ಆದಮೇಲೆ ಪಕ್ಕದ ಮನೆ ಲಕ್ಷ್ಮಿ ಅಕ್ಕ ಆ್ಯಂಡ್ ಅವ್ರ ಮಕ್ಳಿದ್ದಾರೆ ಇಬ್ಬರು ಕೀಟ್ಲೆ ಮಕ್ಕಳು, ಅವ್ರ ಜೊತೆಲ್ಲ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you all, take care, bye bye.